ಇಲವಾಲ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಆಗಸ್ಟ್ ತಿಂಗಳ ಸಾಮಾನ್ಯ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿ ಆಡಳಿತಾಧಿಕಾರಿಗಳಾದ ಶ್ರೀ ಅಜರುದ್ದೀನ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯತಿ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಹೇಮಂತ್ ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪಂಚಾಯತಿ ಪರವಾಗಿ ನಮ್ಮ ನಿಮ್ಮೆಲ್ಲರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಇಲ್ಲಿ ಸಭೆಗೆ ಹಾಜರಿರುವ ಎಲ್ಲ ನೌಕರ ವರ್ಗದವರಿಗೂ ಸಹ ಸ್ವಾಗತ ಬಯಸ್ತಾ ಈ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದಿನ ಸಭೆಯ ಸೂಚನಾ ಪತ್ರ, ಸ್ವಾಗತ, ಹಿಂದಿನ ಸಭೆಯ ನಡವಳಿಕೆಗಳನ್ನು ಓದಿ ಅಂಗೀಕರಿಸುವುದು, ಜಮಾ ಖರ್ಚು ಓದಿ ಅಂಗೀಕರಿಸುವುದು, ಸಾರ್ವಜನಿಕರಿಂದ ಬಂದಂಥ ಅರ್ಜಿಗಳ ವಿಚಾರ, ಸರ್ಕಾರದಿಂದ ಬಂದಂಥ ಕಾಗದ ಪತ್ರಗಳ ಬಗ್ಗೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಬಂದಂಥ ನಕ್ಷೆಗಳ ಅನುಮೋದನೆ ಬಗ್ಗೆ, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಹಸ್ತಾಂತರವಾಗಿರುವ ಬಡಾವಣೆಗಳ ಬಗ್ಗೆ ಹಾಗೂ ನಕ್ಷೆಗಳ ಬಗ್ಗೆ, 15ನೇ ಹಣಕಾಸು ಕ್ರಿಯಾ ಯೋಜನೆ ಹಾಗೂ ವರ್ಗ 2ರ ಕ್ರಿಯೋಜನೆ ತಯಾರಿಸುವ ಬಗ್ಗೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳು. ಹಿಂದಿನ ಸಭೆಯ ನಡವಳಿಕೆಗಳನ್ನು ಓದಿ ಅಂಗೀಕರಿಸುವ ಬಗ್ಗೆ. ದಿನಾಂಕ 3/7, ಸಭೆಯ ದಿನಾಂಕ 23-7-2025ರಲ್ಲಿ ನಡೆದಿರುವಂಥದ್ದು. ಸ್ವಾಗತ, ಹಿಂದಿನ ಸಭೆ ನಡವಳಿಕೆಗಳನ್ನು ಓದಿ ಅಂಗೀಕರಿಸುವುದು, ಜಮಾ ಖರ್ಚು ಓದಿ ಅಂಗೀಕರಿಸುವುದು, ಸಾರ್ವಜನಿಕರ ಬಂದಂಥ ಅರ್ಜಿಗಳ ವಿಚಾರ, ಬಂದಂಥ ಸರ್ಕಾರದಿಂದ ಬಂದಂಥ ಕಾಗದ ಪತ್ರಗಳ ಬಗ್ಗೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಬಂದಂಥ ನಕ್ಷೆಗಳ ಅನುಮೋದನೆ ಬಗ್ಗೆ, ಅಭಿವೃದ್ಧಿ ಪ್ರಾಧಿಕಾರ ಮೈಸೂರು ಅವರಿಂದ ಬಂದಿರುವ ಅರ್ಜಿಗಳ ಬಗ್ಗೆ, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಹಸ್ತಾಂತರವಾಗಿರುವ ಬಡಾವಣೆಗಳ ಬಗ್ಗೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳು. ಸ್ವಾಗತ. ಸಭೆಗೆ ಹಾಜರಿದ್ದ ಆಡಳಿತಾಧಿಕಾರಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಸ್ವಾಗತ ಕೋರಲಾಯಿತು. ಹಿಂದಿನ ಸಭೆಯ ನಡವಳಿಕೆಗಳನ್ನು ಓದಿ ಅಂಗೀಕರಿಸುವುದು. ಹಿಂದಿನ ಸಭೆಯ ನಡವಳಿಕೆಗಳನ್ನು ಓದಿ ಅಂಗೀಕರಿಸಲಾಯಿತು. ಜಮಾ ಖರ್ಚು ಓದಿ ಅಂಗೀಕರಿಸುವುದು. ಸದರಿ ವಿಚಾರವಾಗಿ ಚರ್ಚಿಸಲು ದಿನಾಂಕ 1-6-2025ರಿಂದ ದಿನಾಂಕ 22-7-2025ರವರೆಗಿನ ಎಲ್ಲ ಯೋಜನೆಗಳ ಜಮಾ ಖರ್ಚನ್ನು ಓದಿ ಸಭೆಯಲ್ಲಿ ಅನುಮೋದನೆ ಪಡೆಯಲಾಯಿತು. ಸಾರ್ವಜನಿಕರಿಂದ ಬಂದಂಥ ಅರ್ಜಿಗಳ ವಿಚಾರ. ಸದರಿ ವಿಚಾರವಾಗಿ ಚರ್ಚಿಸಲು ಸರ್ಕಾರದ ನಿಯಮದಂತೆ ಸಾರ್ವಜನಿಕರಿಂದ ಬಂದಂಥ 9 ಮತ್ತು 11A ಮತ್ತು 11B ಹಾಗೂ ಹಕ್ಕು ಬದಲಾವಣೆಗಾಗಿ ದಿನಾಂಕ 31-5-2025ರ ಸಾಮಾನ್ಯ ಸಭೆ ಹಿಂದಿನ ಅರ್ಜಿಗಳಿಗೆ ಸಂಬಂಧಿಸಿದಂತೆ ಹಾಗೂ ಮುಂದಿನ ಸಾಮಾನ್ಯ ಸಭೆಯವರೆಗೆ ಬರುವಂತಹ ಹಾಗೂ ವಿತರಿಸುವಂಥ ಎಲ್ಲ ಸಾರ್ವಜನಿಕ 9 ಮತ್ತು 11A ಹಾಗೂ 11B ಹಾಗೂ ಖಾತಾ ಬದಲಾವಣೆ ಅರ್ಜಿಗಳನ್ನು ಠರಾವ್ ಸಂಖ್ಯೆ 4-1ನ್ನು ನಮೂದಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ವಿತರಿಸಲು ಸಭೆಯು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ದಿನಾಂಕ 22-7-2025ರಿಂದ ಮುಂದಿನ ಸಾಮಾನ್ಯ ಸಭೆಯವರೆಗೆ ಹಿಂದೆ ಬಂದಿರುವಂತಹ ಹಾಗೂ ವಿತರಿಸುವಂತಹ ಎಲ್ಲ ಸಾರ್ವಜನಿಕ ಕಟ್ಟಡ ಲೈಸೆನ್ಸ್ ಅರ್ಜಿಗಳನ್ನು ಠರಾವು ಸಂಖ್ಯೆ 4-2ರ 2ನ್ನು ನಮೂದಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ವಿತರಿಸಲು ಸಭೆಯು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. 4-3 ದಿನಾಂಕ 22-7-2025ರಿಂದ ಮುಂದಿನ ಸಾಮಾನ್ಯ ಸಭೆಯವರೆಗೆ ಹಿಂದೆ ಬಂದಿರುವಂತಹ ಹಾಗೂ ವಿತರಿಸುವಂತೆ ಎಲ್ಲ ಸಾರ್ವಜನಿಕ ಜನರಲ್ ಲೈಸೆನ್ಸ್ ಅರ್ಜಿಗಳನ್ನು ಠರಾವು ಸಂಖ್ಯೆ 4-3ನ್ನು ನಮೂದಿಸಿ ಸಾರ್ವಜನಿಕ ಹಿತದೃಷ್ಟಿಯಿಂದ ವಿತರಿಸಲು ಸಭೆಯ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. 22-7-2025ರಿಂದ ಮುಂದಿನ ಸಾಮಾನ್ಯ ಸಭೆಯವರೆಗೆ ಹಿಂದೆ ಬಂದಂತಹ ಮತ್ತು ವಿತರಿಸುವಂಥ ಎಲ್ಲ ಸಾರ್ವಜನಿಕ ಅರ್ಜಿಗಳನ್ನು ಠರಾವು ಸಂಖ್ಯೆ 4-3ನ್ನು ನಮೂದಿಸಿ ಸಾರ್ವಜನಿಕ OC ಅರ್ಜಿಗಳು ಹಾಗೂ NOC ಅರ್ಜಿಗಳು ಹಾಗೂ ಇತರೆ ಸಾರ್ವಜನಿಕ ಅರ್ಜಿಗಳನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ವಿತರಿಸಲು ಸಭೆಯು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು.
ಬಾಗ್ಲ ಬಾಗ್ಲಲ್ಲಿ ಪೀಸ್ ಕೊಡು ಚಲೋನಾಗ ಹೇಳು.
ಸಾರ್ವಜನಿಕರೇ ಸರ್ಕಾರದಿಂದ ಬಂದಂಥ ಕಾಗದ ಪತ್ರಗಳ ಬಗ್ಗೆ ವಿಷಯದ ಬಗ್ಗೆ ಚರ್ಚಿಸಲಾಗಿ ಸರ್ಕಾರದಿಂದ ಬಂದಂಥ ಕಾಗದ ಪತ್ರಗಳ ಬಗ್ಗೆ ತುರ್ತು ಕ್ರಮ ವಹಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ವಸತಿ ಯೋಜನೆಯಡಿ ಬಾಕಿ ಉಳಿದಿರುವ ವಿವಿಧ ಹಂತಗಳ ಪ್ರಗತಿ ಸಾಧಿಸುವ ಬಗ್ಗೆ ಜಿಲ್ಲಾ ಪಂಚಾಯತಿ ಮೈಸೂರು ಅವರಿಂದ ಪತ್ರ ಬಂದಿದ್ದು, ಅದರಂತೆ ಪ್ರಗತಿ ಸಾಧಿಸುವಂತೆ ಹಾಗೂ ಮನೆ ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡದಿರುವ ಮನೆಗಳ ಪ್ರಗತಿಯನ್ನು ಸಾಧಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಬಂದಂಥ ನಕ್ಷೆಗಳ ಅನುಮೋದನೆ ಬಗ್ಗೆ ವಿಷಯದ ಬಗ್ಗೆ ಚರ್ಚಿಸಲಾಗಿ ಇಲವಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೇಕಡ 40ರಷ್ಟು ನಿವೇಶನಗಳಿಗೆ ಬಿಡುಗಡೆ ಮಾಡಲು ಕಾಮಗಾರಿಗಳು ಪೂರ್ಣಗೊಂಡಿದ್ದು, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಂದ ನಿರೀಕ್ಷಣಾ ಪತ್ರ ಬಂದಿದ್ದು, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಶೇಕಡ 40ರಷ್ಟು ನಿವೇಶನಗಳು ಬಿಡುಗಡೆ ಆಗಿದ್ದಲ್ಲಿ ಸಭೆಯಲ್ಲಿ ಓದಿ ಅನುಮೋದಿಸಿ ಈ ಸ್ವತ್ತು ನೀಡುವಂತೆ PDO ಅವರಿಗೆ ಸಭೆಯಲ್ಲಿ ಸೂಚಿಸಲಾಯಿತು. ಅಭಿವೃದ್ಧಿ ಪ್ರಾಧಿಕಾರ ಮೈಸೂರು ಅವರಿಂದ ವಿಷಯದ ಬಗ್ಗೆ ಚರ್ಚಿಸಲಾಗಿ ಯಾವುದೇ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಯಾವುದೇ ಅರ್ಜಿಗಳು ಬಂದಿರುವುದಿಲ್ಲ. ಮೈಸೂರು ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಸ್ತಾಂತರವಾಗಿರುವ ಬಡಾವಣೆಗಳ ಬಗ್ಗೆ ವಿಷಯದ ಬಗ್ಗೆ ಚರ್ಚಿಸಲಾಗಿ ಯಾವುದೇ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಯಾವುದೇ ಬಡಾವಣೆ ಹಸ್ತಾಂತರವಾಗಿರುವುದಿಲ್ಲ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರ ವಿಷಯಗಳು. ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮುಂದಿನ ನಿರ್ವಹಣೆಗೆ ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸುವಾಗ ಸದರಿ ವಿಚಾರವಾಗಿ ಚರ್ಚಿಸಲಾಗಿ ಮೇಗಳಪುರ ಗ್ರಾಮದಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮುಂದಿನ ನಿರ್ವಹಣೆಗಾಗಿ ಗ್ರಾಮ ಪಂಚಾಯಿತಿಗೆ ಯಥಾಸ್ಥಿತಿಯಲ್ಲಿ ಹಸ್ತಾಂತರಿಸಿಕೊಂಡು ಮುಂದಿನ ನಿರ್ವಹಣೆ ಮಾಡಬೇಕೆಂದು ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಮೈಸೂರವರು ಪತ್ರ ಮುಖೇನ ತಿಳಿಸಿದ್ದು, ಅದರಂತೆ ಯಥಾಸ್ಥಿತಿಯಲ್ಲಿ ಹಸ್ತಾಂತರಿಸಿಕೊಳ್ಳುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಇದು ಹಿಂದಿನ ಸಭೆದು. ಈ ಸಭೆದು
ಈ ಥರ ಏನಿಲ್ಲ, ಅರ್ಜಿಗಳು ಓದೋದು.
ಸಾರ್ವಜನಿಕರಿಂದ ಬಂದಂಥ ಅರ್ಜಿಗಳು
ಇದರಲ್ಲಿ VGDದು ನೀರಿಂದು ನೀರಿಂದು ಅದು ಮೊನ್ನೆ ಫೈಲ್ ತೊಗೊಂಡ್ರು, ಸೆಪ್ಟಿಕ್ ಟ್ಯಾಂಕ್ದು.
ಅದೇ ಇದು ಬರುತ್ತೆ, ಇದು ಬರುತ್ತೆ ಸರ್. ಮೈದ್ನಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮೈದ್ನಳ್ಳಿ ಇವರು ಈ ಸ್ವತ್ತು ಖಾತೆಯನ್ನು ನೋಂದಣಿ ಮಾಡಿಕೊಡುವ ಬಗ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ. ಅವ್ರದ್ದು ಹಿಂದೆ ಏನು ಕಟ್ಟಡ ಇತ್ತು ಸರ್ ಮತ್ತು ಜಾಗ ಇತ್ತು ಮೈದ್ನಳ್ಳಿ ಗ್ರಾಮದಲ್ಲಿ, ಅದನ್ನು ಖಾತೆ ಇಲ್ಲ ಸರ್, ನಮ್ಮಲ್ಲಿ ಖಾತೆ ಇಲ್ದಿರೋದ್ರಿಂದ ಹೊಸದಾಗಿ ಖಾತೆ ಮಾಡಿ ನಮಗೆ ಈ ಸ್ವತ್ತು ಖಾತೆ ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟಿದ್ದಾರೆ ಸರ್. ಇವರು ಅದನ್ನು ಹಳೆ ಗ್ರಾಮ ಠಾಣದ್ದು ಸರ್, ಅದು ಮಾಡಿಬಿಟ್ಟು ಅದು ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡೋಕ್ಕೆ.
ಮಾಡ್ಬೋದು ಅದನ್ನು.
ಅದು ಲೀಡ್ರು ಶಿವಣ್ಣ ಹೋಗಿಲ್ಲ.
ಅವ್ರ ಸಭೆ ನಡವಳಿ ಮಾಡಿಬಿಟ್ಟು ಇದು ಮಾಡ್ಕೊಟ್ಟಿದ್ದಾರೆ ಸರ್.
ವಿಷಯ ಓದಿ ಸರ್.
ಮತ್ತು ಇಲವಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ V1 ಬಡಾವಣೆ ನಿವಾಸಿಗಳಿಗೆ ಮೂಲ ಸೌಕರ್ಯಗಳಾದ ಕುಡಿಯುವ ನೀರು ಮತ್ತು ರಸ್ತೆ ಬದಿಯ ವಿದ್ಯುತ್ ದೀಪದ ಬಿಲ್ ಒದಗಿಸುವ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದು ಸಾರ್ವಜನಿಕರು ಅರ್ಜಿ ಇಬ್ಬರಾಳು ಅರ್ಜಿ ಕೊಟ್ಟಿದ್ದಾರೆ ಸರ್. ಇದನ್ನ ಅದು ಬಡಾವಣೆಯಲ್ಲಿ ನೀರು ಹಿಂದೆ ಅವ್ರು ಏನು ಹಸ್ತಾಂತರ ಮಾಡಕ್ಕೆ ಮಾಡಿದ್ರು ಸರ್, 40% ರಿಲೀಸ್ ಮಾಡಿ ಆಗ ಬೋರ್ ಕೊರೆದು ನೀರು ಬರ್ತಾಯಿತ್ತು. ಇವಾಗ 7-8 ವರ್ಷ ಆಗಿರೋದ್ರಿಂದ ಅದು ನೀರು ಬತ್ತೋಗಿದೆ, ಈಗ ನೀರಿಲ್ಲ.
KD
ಮತ್ತು ಅವ್ರ ಓನರ್ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಬಡಾವಣೆನ ನಿರ್ವಹಣೆ ಮಾಡೋದಕ್ಕೆ ನಮಗೆ ಆಗೋದಿಲ್ಲ ಅಂತ ಹೇಳಿ ಇದು ಮಾಡಿದ್ದಾರೆ. ಅದಕ್ಕೆ ಈಗ ಅವರು ನೋಟಿಸ್ ಕೊಡೋದಕ್ಕೆ ಅದನ್ನು ನಾನು ಟೈಪ್ ಮಾಡಿ ಇದ್ರ ಬಗ್ಗೆ ಕ್ರಮ COಗೆಲ್ಲ ಕೊಟ್ಟಿದ್ದಾರೆ, DCO ಕೊಟ್ಟಿದ್ದಾರೆ ಸರ್.
ಅವರು ZPಗೆ CO ಎಲ್ಲ ಕೊಟ್ಟಿದ್ದಾರೆ ಹೋಗಿ. ಅವ್ರಿಗೆ ಸ್ಟ್ರೀಟ್ ಲೈಟ್ ಡಿಶ್ ಮಾಡಿದ್ದಾರೆ. ಅದು ಬಡಾವಣೆ ಮಾಲೀಕ 50,000 ಬಿಲ್ ಬಾಕಿ ಕಟ್ಟಿಲ್ಲ ಅಂದ್ಬಿಟ್ಟು ಡಿಶ್ ಮಾಡಿ ಹೋಗಿದ್ದಾರೆ.
ಹಾಂ,
ನಿಮ್ಗೆ ಹಸ್ತಾಂತರ ಆದಮೇಲೆ ನಾವು ಕಂದಾಯ ಕಟ್ತೀವಿ, ನಿಮಗೆ ಲೈಟಿನ ವ್ಯವಸ್ಥೆ ಮಾಡಿಕೊಡಿ. ಅವ್ರಿಗೆ ಸದರಿ ಬಡಾವಣೆ ಮಾಲೀಕಗೆ ನೋಟಿಸ್ ಜಾರಿ ಮಾಡಿ ನೀವು ಅವರಿಗೆ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ZPಗೆ ಸಿ ಲೆಟರ್ ಕೊಟ್ಟಿದ್ದಾರೆ ಸರ್.
ಜಾರಿ ಮಾಡಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಇನ್ನೊಂದು ಮೊನ್ನೆ ಒಂದು ಲೆಟರ್ ಬಂದಿದೆ ZPಯಿಂದ.
TPಗೂ ಹಾಕಿದ್ದಾರೆ ಸರ್, ZPಗೂ ಹಾಕಿದ್ದಾರೆ.
ಅದಕ್ಕೆ ಬಡಾವಣೆ ಮಾಲೀಕಕ್ಕೆ ನೋಟಿಸ್ ಜಾರಿ ಮಾಡಿ ಏನು ಬಾಕಿ ಇದೆ ಬಿಲ್ನ ಅದನ್ನ ಅವ್ರಿಗೆ ಕೊಟ್ಕೊಂಡು ಆಮೇಲೆ ಬೇಕಾದ್ರೆ ನಾವು ಅದನ್ನು KEBನ ನಮ್ಮ ಇದಕ್ಕೆ ಪಂಚಾಯತಿಗೆ ಇದು ಮಾಡ್ಕೊಳ್ಳೋ ಅಂದ್ಬಿಟ್ಟು ಒಂದು ಪತ್ರ ಬರೆಯೋಣ ಅಂತ ಅಂದ್ಬಿಟ್ಟು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ಮತ್ತು ಡಾಕ್ಟರ್ BR Ambedkar ಯುವಕರ ಸಂಘದವರು ಸರ್, ಅವರು 1977ನೇ ಸ್ವತ್ತಿನ ನಂಬರ್ಗೆ 100 ಇದರಲ್ಲಿ ಅಂಬೇಡ್ಕರ್ ಯುವಕರ ಸಂಘ ಅಂತ ಹೇಳ್ಬಿಟ್ಟು ಖಾತೆ ಇತ್ತು ಸರ್. ಅದನ್ನೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಅಂಬೇಡ್ಕರ್ ಸಂಘ ಅಂತ ತೆಗ್ದಿರೋದನ್ನ ಇದ್ರ ಹೆಸ್ರಿಗೆ ಮಾಡಿಕೊಡಿ ಅಂತ ಸರ್. ಸರ್ಕಲ್ನಲ್ಲಿ ಡಾಕ್ಟರ್ BR Ambedkar ಸರ್ಕಲ್ನಲ್ಲಿ ಇರುವ ಕ್ರಮ ಸಂಖ್ಯೆ ಜನಜನ ಸರ್ವ ಸ್ವತ್ತಿನ ಸಂಖ್ಯೆ 136ರಲ್ಲಿ ಡಾಕ್ಟರ್ BR Ambedkar ಯುವಕರ ಸಂಘ ಎಂದು ನಮೂದಿಸಿರುತ್ತಾರೆ. ಅದನ್ನು ಡಾಕ್ಟರ್ BR Ambedkar ಭವನ ಎಂದು ತಿದ್ದುಪಡಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಕೊಟ್ಟಿದ್ದಾರೆ ಸರ್.
ಯುವಕರ ಸಂಘನ ಭವನ ಅಂತ ಮಾಡಿ ಅಂತ
ಯುವಕರ ಸಂಘ ಅಂತ ಏನಿತ್ತು ಭವನನೇ ಸರ್ ಇರೋದೀಗ.
ಭವನ ಇದೆಯಾ ಅಲ್ಲಿ? ಹಾಂ ಹಾಂ ಹಾಂ
ಅದು ಸಂಘ ಅವಾಗೇನು ಸವಲತ್ತು ತಗೋಬೇಕಾಯ್ತು, ಅವಾಗ ಸಂಘ ಅಂತ ತೊಗೊಂಡು ಹೋಗಿದ್ರು ಸರ್ ಹಿಂದೆ.
ಹೌದು. ಹ್ಞೂ,
ಈಗ ಅದನ್ನ ಭವನ ಅಂತ ಮಾಡಿದ್ರೆ ಮಾತ್ರ ಅದು ಸರ್ಕಾರದಿಂದ ಅನುದಾನಗಳಾಗಲಿ ಇನ್ನೊಂದಾಗಲಿ ನಾವು ಮಾಡೋಕ್ಕಾಗಿರೋದು.
ಅನುದಾನ ತರಿಸಿ ಡೆವಲಪ್ ಮಾಡಲಿಕ್ಕೆ ಅದನ್ನು ತಿದ್ದುಪಡಿ
ಅದಕ್ಕೆ ಅದನ್ನ ಭವನ ಅಂತ ಮಾಡಿಕೊಡಿ ಅಂತೇಳಿ ಅವರು ಅರ್ಜಿ ಕೊಟ್ಟಿದ್ದಾರೆ ಸರ್.
ಅವ್ರಿಗೆ 20 ಲಕ್ಷ ರಿಲೀಸ್ ಆಗಿದೆ ಅಂತೆ.
ಮಾಡ್ಬೋದು ಅದನ್ನು ನಮ್ಮಲ್ಲಿ.
ಭವನನೇ ಅಲ್ವಾ ಸರ್, ಈಗ ಬರೋದೆಲ್ಲ ಭವನಗಳೇ ಅಲ್ವಾ ಸರ್ ಈಗ.
ಸಾರ್ವಜನಿಕ ಹಿತಾಸಕ್ತಿ ಅಂತ ಮಾಡ್ಬೋದು ಸರ್. ಅವ್ರು ಭವನ ಉಪಯೋಗಿಸಿದಾರೆ ಆಲ್ರೆಡಿ. ಹಿಂದೆ ಏನು ಕಂಡೀಷನ್ಸ್ ಇತ್ತು ಆ ಥರ ರಿಜಿಸ್ಟರ್ ಆಗಿದೆ. ಅದನ್ನು ತಿದ್ದುಪಡಿ ಮಾಡಿ ನಮ್ಮಲ್ಲಿ ಖಾತಾನ ಇದು ಮಾಡ್ಕೊಡಿ. ಫಂಡ್ಸ್ ರೆಡಿ ಇದೆ ಗೌರ್ಮೆಂಟಿಂದ, ಅಥವಾ ಫರ್ದರ್ ಡೆವಲಪ್ಮೆಂಟ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ ಸರ್.
ಮತ್ತು ಇದು ಮೂರನೇದು ಸರ್, DR Raju ಅಂತ ಹೇಳ್ಬಿಟ್ಟು ರಾಜ್ಯ ಸದಸ್ಯರು ಸಫಾಯಿ ಕರ್ಮಚಾರಿ ಮೇಲುಸ್ತುವಾರಿ ಸಮಿತಿಯವರು ಒಂದು ಅರ್ಜಿ ಕೊಟ್ಟಿದ್ದಾರೆ. ಅವರು ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿರುವ ಸ್ವಚ್ಛತಾ ಪೌರ ಕಾರ್ಮಿಕರ ಕುಟುಂಬಗಳಿಗೆ ನಿವೇಶನ ನೀಡಲು ಇಲವಾಲ ಮೈದನಹಳ್ಳಿ ಗ್ರಾಮ ಸರ್ವೆ ನಂಬರ್ 15ರಲ್ಲಿ ಸುಮಾರು 13 ಎಕರೆ ಜಾಗ ಪಡೆಯಲು ಮಾನ್ಯ 1 ಎಕರೆ ಕೊಡಿ ಅಂತ ಹೇಳ್ಬಿಟ್ಟು ಇವರು ಒಂದನ್ನು ಇದು ಮಾಡಿಕೊಟ್ಟಿದ್ದಾರೆ ಸರ್, ಅರ್ಜಿ ಬರ್ಕೊಟ್ಟಿದ್ದಾರೆ.
ಈಗೇನು ಮೈದನಹಳ್ಳಿಲಿ ಸರ್ವೆ ನಂಬರ್ ಇದೆಯಲ್ಲ, ಆಶ್ರಯ ಸೈಟ್ ಇದೆಯಲ್ಲ ಸರ್, ಅದರಲ್ಲಿ ಪ್ರತ್ಯೇಕವಾಗಿ 1 ಎಕರೆನ ಪೌರ ಕಾರ್ಮಿಕರಿಗೆ ನೀವು ಭೂ ಕೋರಿಕೆಗೆ ಒಂದು ಪತ್ರ ಬರೀರಿ.
ಪೌರ ಕಾರ್ಮಿಕರಿಗೆ ಮೀಸಲಿಟ್ಕೊಡಿ ಅಂತ ಸರ್.
EO ಮುಖಾಂತರ ತಹಸೀಲ್ದಾರ್ DCಗೆ ಕಳಿಸಿ ಅವರು ಏನೋ ಮಾಡ್ತೀನಿ ಅಂದ್ರೆ EO ಸಾಹೇಬರು ಫೋನ್ ಮಾಡಿದ್ರು ನನಗೆ. ಇವರು ಏನು ಸದಸ್ಯರೇ ಸಫಾಯಿ ಕರ್ಮಚಾರಿ ಅವರು ಇತ್ತೀಚೆಗೆ ಹೋಗ್ಬಿಟ್ಟಿದ್ದಾರಂತೆ. ಆಲ್ರೆಡಿ ಆಶ್ರಯ ಆಗಿದೆ ನಮ್ಮದು, RTC ಇದೆ, ಬಟ್ ಅದ್ರಲ್ಲಿ ಪ್ರತ್ಯೇಕ ಪಡಿಸಿ ಅಂತ ಅಂದ್ಬಿಟ್ಟು ಒಂದು ಪತ್ರ ಬರೆಯೋಕ್ಕೆ EO ಅವರು ಫೋನ್ ಮಾಡಿ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ
ಅದನ್ನು ಸಪ್ರೇಟಾಗಿ ರಿಸರ್ವ್ ಮಾಡ್ತೀನಿ ಅಂತ ಹೇಳಿ ನಮ್ಮಲ್ಲಿ ಏನು ಸಿಬ್ಬಂದಿ ಇದ್ದಾರೆ ಪೌರಕಾರ್ಮಿಕರು ಅವ್ರಿಗೋಸ್ಕರ 1 ಎಕರೆ ರಿಸರ್ವ್ ಮಾಡಿ ಅಂತ ಹೇಳಿ 20.
ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ?
21 ಜನ ಇದ್ದಾರೆ ಸರ್ ನಮ್ಮಲ್ಲಿ.